ಹಾವೇರಿಯ ಹಾನಗಲ್ನ ಗ್ಯಾಂಗ್ ರೇಪ್ ಪ್ರಕರಣ ಕುರಿತು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಷಿ ಪ್ರತಿಕ್ರಿಯೆ ನೀಡಿದ್ದಾರೆ. ಗಂಗಾವತಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಗ್ಯಾಂಗ್ ರೇಪ್ ನಡೆದ್ರೂ ನೈತಿಕ ಪೊಲೀಸ್ ಗಿರಿ ಎಂದು ಹೆಸರು ಕೊಟ್ಟು ಮುಚ್ಚಿ ಹಾಕುವ ಪ್ರಯತ್ನ ನಡೆದಿದೆ. ಸ್ವತಃ ಸಂತ್ರಸ್ತೆ ಹೇಳಿಕೆ ಕೊಟ್ಟರೂ ಸರಿಯಾದ ತನಿಖೆಯಾಗ್ತಿಲ್ಲ, ಹೇಳಿಕೆಗಳು ದಾಖಲಾಗ್ತಿಲ್ಲ. ಈ ಪ್ರಕರಣಕ್ಕೆ ಒಂದು ಎಸ್ಐಟಿಯನ್ನ ರಚಿಸಬೇಕು, ಘಟನೆಗಳು ಪುನರಾವರ್ತನೆಯಾಗದಂತೆ ಕ್ರಮ ಕೈಗೊಳ್ಳಬೇಕು ಎಂದರು. ಇನ್ನು ರಾಮ ಮಂದಿರ ವಿಚಾರ ಕುರಿತು ಮಾತನಾಡಿದ ಅವರು, congress ಮೊದಲಿನಿಂದಲೂ ಹಿಂದೂ ವಿರೋಧಿ ನೀತಿಯನ್ನ ಅನುಸರಿಸಿದೆ. ಸೋಮನಾಥ ದೇವಾಲಯ ನಿರ್ಮಾಣವಾಗಬೇಕಾದ್ರೆ ರಾಜೇಂದ್ರ ಪ್ರಸಾದ್ ಅವರಿಗೆ ರಾಷ್ಟ್ರಪತಿಯಾಗಿ ಭಾಗವಹಿಸಬಾರದು ಎಂದು ಒತ್ತಡ ಹೇರಿದ್ರು. ಒತ್ತಡ ನಂತರವೂ ರಾಜೇಂದ್ರ ಪ್ರಸಾದ್ ಭಾಗವಹಿಸಿದ್ರು. ಅಯೋಧ್ಯೆಯಲ್ಲೂ ರಾಮ ಮಂದಿರ ನಿರ್ಮಾಣಕ್ಕೆ ವಿರೋಧ ಮಾಡಿದ್ದಾರೆ ಎಂದು ಕಿಡಿಕಾರಿದರು.
ಸರ್ಕಾರ ಎಷ್ಟರ ಮಟ್ಟಿಗೆ ಪ್ರಭಾವ ಪ್ರಭಾವ ಬೀರಿದೆ ಅಂತಂದ್ರೆ, ಯಾವ congress ಪಾರ್ಟಿ ಇದೇ ಬಾಬ್ರಿ ಮಸೀದ್ ರಾಮ ಜನ್ಮಭೂಮಿ ವಿವಾದದ ಹಿನ್ನೆಲೆಯಲ್ಲಿ ನಾಲ್ಕು ಸರ್ಕಾರಗಳನ್ನು ನಮ್ಮದು ತೆಗೆದು, ಸಂಬಂಧ ಇಲ್ಲದ ಸರ್ಕಾರವನ್ನು ತೆಗೆದುಹಾಕಿದ್ರು. ಯು ಪಿ ಎ ಸರ್ಕಾರ ಬಿಟ್ಟು, U P S U P Uttar Pradesh ಸರ್ಕಾರ ಬಿಟ್ಟು ಉಳಿದ ನಾಲ್ಕು ಸರ್ಕಾರಗಳನ್ನು ತೆಗೆದುಹಾಕಿದ್ರು. ಇವತ್ತು ಅವರು ನಾವು ರಾಮ ಜನ್ಮಭೂಮಿ ಪರ, ನಾನೆಲ್ಲೇ ರಾಮನ ಜನ್ಮಭೂಮಿ ಹೋಗಲ್ಲ ಅಂತ ಮೊದಲು ಹೋಗಲ್ಲ ಅಂತ ಹೇಳಿದ್ರು siddaramaiah.
Siddaramaiah
ಬಹುತೇಕ congress ದಾಗ ಯಾರೋ ಬೈದಿದ್ದಾರೆ ಅವ್ರಿಗೆ, ಏನು ಹಿಂಗೆ ಮಾತಾಡಿದ್ರೆ ನಮ್ಮ ಓಟ್ ಕಳಿತೀರಿ ಅಂತ. ಇಲ್ಲ ನಾನು ಹೋಗ್ತೀನಿ ಈಗ ಅಂತ ಶುರು ಮಾಡಿದ್ದಾರೆ.
ಲೇಟಾಗಿ.
ಮೊದಲು ಲೇಟಾಗಿ ಬಂದರು. ಮೊದಲು ನೋಡ್ರಿ, ಮೊದಲು ಏನು ಹೇಳಿದ್ರು, ನಾವು ಹೋಗಲ್ಲ ಅಂತ ಹೇಳಿದ್ರು. ಇಲ್ಲೇ ಇಲ್ಲಿ ರಾಮ ಮಂದಿರಲೇ ನಾನು, ಇಲ್ಲಿ ರಾಮ ಮಂದಿರ ಇದೆ, ಇಲ್ಲಿ ವಿಶ್ವನಾಥ್ ಮಂದಿರ ಇದೆ, ಕಾಶಿಗೆ ಯಾಕೆ ಹೋಗ್ತಾರೆ ಬಹಳ ಜನ? ಅನೇಕ ಕಡೆ ಗುರುದ್ವಾರಗಳಿವೆ, ಅಮೃತ್ಸರಕ್ಕೆ ಯಾಕೆ ಹೋಗ್ತಾರೆ? ಅನೇಕ ಕಡೆ ಮಸೀದಿ ಇವೆ, ಮಕ್ಕಕ್ಕೆ ಯಾಕೆ ಹೋಗ್ತಾರೆ? ಅನೇಕ ಕಡೆ ತಿರು ವೆಂಕಟೇಶ್ವರ ಸ್ವಾಮಿಯ ದೇವಸ್ಥಾನ ಇದೆ, ತಿರುಪತಿಗೆ ಯಾಕೆ ಹೋಗ್ತಾರೆ? ಜನರ ಭಾವನೆ. siddaramaiah ನೀವು ಬೇಕಾದ್ರೆ ಹೋದ್ರಿ, ಬೇಡಾದ್ರೆ ಬಿಡ್ರಿ, ನಿಮಗೆ ಕನ್ಸಿಸ್ಟೆನ್ಸಿ ಇಲ್ಲ. Congress party is totally under confusion as its leader. ಅವ್ರ ಲೀಡರ್ ಹೆಂಗ rahul gandhi ಕನ್ಫ್ಯೂಸ್ಡ್ ಲೀಡರ್ ಇದ್ದಾರೆ. Naturally when leader himself is confused, party will get confused. ಹಾಗಾಗಿ ಇವತ್ತು ಅವ್ರ ಪಾರ್ಟಿನೂ ಕನ್ಫ್ಯೂಷನ್ದಲ್ಲಿದೆ. ಮೊದಲು ಹೋಗಲ್ಲ ಅಂತ ಹೇಳಿದ್ರು, ಆಮೇಲೆ ಹೋಗ್ತೀನಿ ಅಂತ ಹೇಳಿದ್ರು. ಅವ್ರದ್ದು ಅಂತ ಯಾರು ಹೇಳಿದ್ರು? ಅವ್ರದ್ದಲ್ಲ ಅದು ಕಾರ್ಯಕ್ರಮ. ನಾವು ನಮ್ದಂತ ಹೇಳೇ ಇಲ್ರಿ, ನೀವೇ ಮಾತಾಡ್ತಾ ಇದ್ದೀರಲ್ಲ, ಏನು ಮಾತಾಡ್ತಾ ಇದ್ದಾರೆ ಅವರೇ ಮಾತಾಡ್ತಾ ಇದ್ದಾರೆ. ಇದರಿಂದ Congress party how it is totally confused ಅನ್ನೋದು ಅರ್ಥ ಆಗುತ್ತೆ.
ಸರ್ ಈಗ.
ಅದನ್ನು ಮುಚ್ಚಿ ಹಾಕುವಂಥ ಪ್ರಯತ್ನ ನಡೆದಿದೆ. ಸ್ವತಃ ಸಂತ್ರಸ್ತೆ ಹೇಳಿಕೆ ಕೊಟ್ಟ ನಂತರವೂ ಸಹಿತ ಸರಿಯಾದ ತನಿಖೆ ಆಗ್ತಾ ಇಲ್ಲ, ಸರಿಯಾದ ಹೇಳಿಕೆಗಳು ದಾಖಲಾಗ್ತಾ ಇಲ್ಲ. ಮತ್ತು ಆ ಜಿಲ್ಲೆಯಲ್ಲಿ ಓವರಾಲ್ ರಾಜ್ಯದಲ್ಲಿಯೂ ವಿಶೇಷವಾಗಿ ಆ ಜಿಲ್ಲೆಯಲ್ಲಿ ಈ ರೀತಿಯ ಘಟನೆಗಳು ಬಹಳ ಜಾಸ್ತಿ ಆಗ್ತಾ ಇದ್ದಾವೆ.
ಇದು ಹೆಂಗೆ ಅಂದ್ರೆ, ಒಂದು ಎಲ್ಲಿ ತುಷ್ಟೀಕರಣ ಪ್ರಾರಂಭ ಆಗ್ತದೆ ಅಲ್ಲಿ ಫಂಡಮೆಂಟಲಿಸಮ್ ಶುರು ಆಗ್ತದೆ, ರ್ಯಾಡಿಕಲಿಸಮ್. ಆ ರ್ಯಾಡಿಕಲ್ ಈ ಒಂದು ರ್ಯಾಡಿಕಲಿಸಮ್ ಏನಿದೆ ಇದರ ಪರಮಾವಧಿಯನ್ನ ನಾವು congress ಸರ್ಕಾರದ ಕಾಲದಲ್ಲಿ ನಾವು ನೋಡ್ತಾ ಇದ್ದೀವಿ. ಇದನ್ನ ನಾನು ತೀವ್ರವಾಗಿ ಖಂಡಿಸ್ತೀನಿ ಮತ್ತು ಯಾವ ಕಾರಣಕ್ಕೂ ಸಹಿತ ಈಗಾಗಲೇ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಬರೆದಂತೆ ಇದಕ್ಕೊಂದು ಎಸ್ ಐ ಟಿಯನ್ನು ರಚಿಸಬೇಕು. ಈ ರೀತಿಯ ಘಟನಾವಳಿಗಳು ಪುನರಾವರ್ತನೆ ಆಗಲಾರದಂತೆ ಕ್ರಮವನ್ನು ಕೈಗೊಳ್ಳಬೇಕು. congress ಪಾರ್ಟಿ ನಮ್ಮ ಮೇಲೆ ಆರೋಪ ಮಾಡ್ತಾ ಇದೆ, ರಾಮ ಮಂದಿರವನ್ನು ರಾಜಕೀಯಕರಣ. ನಿಮ್ಮಟ್ಟಕ್ಕೆ ನೀವು ಸುಮ್ಮನಿದ್ರೆ ರಾಜಕೀಯಕರಣ ಗಳಿಸುತ್ತಿರಲಿಲ್ಲ ಅದು. From the beginning Congress party ತುಷ್ಟೀಕರಣದ ರಾಜಕಾರಣದಲ್ಲಿ ಹಿಂದೂ ವಿರೋಧಿ ನೀತಿಯನ್ನು ಅನುಸರಿಸಿಕೊಂಡು ಬಂದಿದೆ. ಸೋಮನಾಥದ ಮಂದಿರ ನಿರ್ಮಾಣ ಆಗಬೇಕಾದ್ರೂ ಸಹಿತ ಬಾಬು ರಾಜೇಂದ್ರ ಪ್ರಸಾದ್ ಅವರಿಗೆ ಯಾವುದೇ ಕಾರಣಕ್ಕೂ ನೀವು ಅಲ್ಲಿ ರಾಷ್ಟ್ರಪತಿಯಾಗಿ ಭಾಗವಹಿಸಬಾರದು ಅನ್ನುವಂಥ ಒತ್ತಡವನ್ನು ಅವತ್ತಿನ congress ಪಾರ್ಟಿ, ಅವತ್ತಿನ ಸರ್ಕಾರ ಹಾಕಿತ್ತು. ಆದರೆ ಎಲ್ಲ ಅಡ್ಡಿ ಆತಂಕಗಳನ್ನು ಮೀರಿ ಅವತ್ತು ಬಾಬು ರಾಜೇಂದ್ರ ಪ್ರಸಾದ್ ಅವರು ಭಾಗವಹಿಸಿದ್ದು ಇದು ಇತಿಹಾಸದಲ್ಲಿ ದಾಖಲಾಗಿರುವಂತಹ ಸತ್ಯ ಸಂಗತಿ. ಇಲ್ಲಿಯೂ ಕೂಡ ಅಯ್ಯೋ
ಮಾತಾಡ್ಬೇಡ್ರಿ.
ರಾಮ ಕಾಲ್ಪನಿಕ, ರಾಮ ಇಲ್ಲೇ ಹುಟ್ಟಿದ ಅನ್ನಲಿಕ್ಕೆ ಗ್ಯಾರಂಟಿ ಏನು? ರಾಮನ್ ಬರ್ತ್ ಸರ್ಟಿಫಿಕೇಟ್ ಇದೆ. ಈ ಪ್ರಶ್ನೆ ಆಮೇಲಿಂದ ಸುಪ್ರೀಂ ಕೋರ್ಟ್ನಲ್ಲಿ ಯಾವುದೇ ಕಾರಣಕ್ಕೆ ತೀರ್ಪನ್ನು ಕೊಡಬಾರ್ದು. ನಮ್ಮ ಸರ್ಕಾರ ಬಂದಾಗ, ನಮಗೆ ಶಕ್ತಿ ಬಂದಾಗ ನಾವು ಪುನಃ ಬಾಬರಿ ಮಸೀದಿಯನ್ನ ಅಲ್ಲಿ ಪುನರ್ ನಿರ್ಮಾಣಗೊಳಿಸ್ತೀವಿ ಅಂತೇಳಿ ಪಿ ಚಿದಂಬರಂ ಅವರ ಸ್ಟೇಟ್ಮೆಂಟು. ಆರ್ಟಿಕಲ್ ತ್ರೀ ಸೆವೆಂಟಿ ಬಗ್ಗೆ ಇವತ್ತು ಸಹಿತ congress ಪಾರ್ಟಿಯ ನಿಲುವು ಅದೇ ಇದೆ. ಹೀಗಾಗಿ ತುಷ್ಟೀಕರಣದ ರಾಜಕಾರಣದಿಂದ ಅನಗತ್ಯ ವಾದ ವಿವಾದಗಳು ಬೆಳೀತಾ ಇದ್ದಾವೆ. congress ಪಾರ್ಟಿನೇ ಈ ವಾದ ವಿವಾದಕ್ಕೆ ಕಾರಣ ಆಗ್ತಾ ಇದೆ. ನಾವು ಯಾವ ಕಾರಣಕ್ಕೂ ಇದನ್ನೆಲ್ಲರಿಗೂ ಬಹಳ ಸ ಸದ್ಭಾವದಿಂದ, ಸದ್ವಿವೇಚನೆಯಿಂದ, ಸದ್ಬುದ್ಧಿಯಿಂದ, ಸದ್ವಿಚಾರದಿಂದ ನಾವೆಲ್ಲರಿಗೂ ಇನ್ವಿಟೇಷನ್ ಅನ್ನು ಕೊಟ್ಟಿದ್ದೇವೆ. ಬರೋದಾದ್ರೆ ಬರ್ರಿ, ಇಲ್ಲ ಅಂತಂದ್ರೆ ನಾವು ಹೋಗೋದಿಲ್ಲಪ್ಪ ಅಂತ ಸ್ಟೇಟ್ಮೆಂಟ್ ಕೊಡುವಾಗತ್ತಿಲ್ಲ. ಅವತ್ತು ಬರಲಿಲ್ಲ ಅಂದರೆ ಹೋಗಿ ಮುಗೀತು ಅಷ್ಟೇ. congress ಪಾರ್ಟಿ ಇದನ್ನೊಂದು ಅನಗತ್ಯವಾದಂಥ ವಿವಾದವನ್ನ ಮಾಡುವಂಥ ಪ್ರಯತ್ನವನ್ನ ಮಾಡಿದೆ.
siddaramaiah.
ಅವರು ಪಾಪ್ಯುಲರ್ ಲೀಡರ್ ಅಂತ ಕಾರ್ತಿ ಚಿದಂಬರಂ ಹೇಳಿದ್ದಾರೆ. ಇದನ್ನು ನೀವು ಖಾಸಗಿಯಾಗಿ ಕೇಳಿದ್ರೆ siddaramaiah ನವರು ಹೇಳ್ತಾರೆ. rahul gandhi ಅವ್ರಿಗೆ ಕಂಪೇರ್ ಮಾಡಿದ್ರ rahul gandhi ಕಂಪೇರ್ ಮಾಡಬಾರ್ದು, ಬೇಸಿಕಲಿ ಅದು ತಪ್ಪು. ಆ ಕಂಪೇರ್ ಮಾಡಿ ಅವರು ಹೇಳಿದ್ದಾರೆ, ಆ ಹಿನ್ನೆಲೆಯೊಳಗೆ ಅವ್ರಿಗೆ ನೋಟಿಸು ಕೊಟ್ಟಾರೆ. congress ಪಾರ್ಟಿ ಎಷ್ಟು ಅಸಹಿಷ್ಣುತೆ ಇರುವಂಥ ಹೊಂದಿರುವಂಥ ಪಾರ್ಟಿ ಅನ್ನುವಂಥದ್ದು ಇದರಿಂದ ಅರ್ಥ ಆಗುತ್ತೆ. ಕಾರ್ತಿ ಚಿದಂಬರಂ ಹೇಳಿದ ಬೇರೆ, ಆದ್ರೆ ಪಿ ಚಿದಂಬರಂ ಕಂಟಿನ್ಯೂಸ್ಲಿ ಅವ್ರ ಆರ್ಟಿಕಲ್ ತ್ರೀ ಸೆವೆಂಟಿ ಬಗ್ಗೆ ದೇಶ ಅವ್ರ ಕಾಲದಲ್ಲಿ ಫೈವ್ ಫ್ರೈಜೈಲ್ ಎಕಾನಮಿಗಳಲ್ಲಿ ಒಂದಾಗಿದೆ. ಅತ್ಯಂತ ಜಗತ್ತಿನ ಐದು ದುರ್ಬಲ ಆರ್ಥಿಕತೆಗಳಲ್ಲಿ ಭಾರತ ಒಂದಾಗಿತ್ತು. ಇವತ್ತು ಜಗತ್ತಿನ ಐದನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿದ ಎರಡು ಸಾವಿರದ ಇಪ್ಪತ್ತೇಳನೇ ಹೊತ್ತಿಗೆ ಭಾರತ ಮೂರನೇ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಲಿದೆ. ಇದೆಲ್ಲ ನೋಡಿ ಚಿದಂಬರಂ ಅವರು ನಮ್ಮ ಆರ್ಥಿಕ ಚ ವಿಷಯಗಳನ್ನ, ನಮ್ಮ ಆರ್ಥಿಕ ಪಾಲಿಸಿಗಳನ್ನ ಟೀಕೆ ಮಾಡ್ತಾರೆ. ಟೀಕೆ ಮಾಡಲಿ, ಅವ್ರಿಗೆ ಅಧಿಕಾರ ಇದೆ. ಆದರೆ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನ ಪುನರ್ಸ್ಥಾಪಿಸ್ತೇವೆ ಅಂತ ಹೇಳಿದಂಥವ್ರು ಚಿದಂಬರಂ. ನಾವು ಬಂದಾಗ ವಾಪಸ್ಸಲ್ಲಿ ಬಾಬ್ರಿ ಮಸೀದಿ ಕಟ್ಟಿಸ್ತೇವೆ ಅಂತ ಹೇಳಿದವರು ಇದೇ ದಿಗ್ವಿಜಯ್ ಸಿಂಗ್ ಅವರು. ಈಗ ನಾವು ದುಡ್ಡು ಕೊಟ್ಟಿವಿ ಅಂತ ಹೇಳ್ತಾರೆ. congress ಒಂದು ಮಾತ್ರ ಈ ಸಂದರ್ಭದಲ್ಲಿ ನಾವೆಲ್ಲರೂ ಅತ್ಯಂತ ಅಭಿಮಾನದಿಂದ ಹೇಳ್ತಾ ಇದ್ದೇವೆ.